ಈಗಾಗಲೇ ನಾವು ಬಾಳೆ ದಿಂಡನ್ನು ಉಪಯೋಗಿಸಿ ಸಾಸೆ ಮಾಡಿದ್ದೇವೆ, ದೋಸೆ ಮಾಡಿದ್ದೇವೆ, ಪಲ್ಯ ಮಾಡಿದ್ದೇವೆ ಅಲ್ವಾ. ಇವತ್ತು ನಾನು ಬಾಳೆ ದಿಂಡಿನಿಂದ ರುಚಿಕರವಾಗಿ ಒಂದು ಸ್ನ್ಯಾಕ್ಸ್ ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿನ್ನುವಂತಹ ರೆಸಿಪಿ. ಬಾಳೆ ದಿಂಡನ್ನು ನಾವು ತಿಂತಾ ಇದ್ದೀವಿ ಅಂತ ಅವರಿಗೆ ಗೊತ್ತೇ ಆಗೋದಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಹುಳಿ ಹುಳಿಯಾಗಿ, ಖಾರ ಖಾರವಾಗಿ, ರುಚಿಕರವಾಗಿರುವಂತಹ ಈ ಬಾಳೆ ದಿಂಡಿನ ಚಾಟನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬಾಳೆ ದಿಂಡನ್ನು ತೊಗೊಂಡಿದ್ದೇನೆ. ಇದನ್ನು ಕತ್ತರಿಸುವಂತಹ ವಿಡಿಯೋವನ್ನು ಆಲ್ರೆಡಿ ತೋರಿಸಿದ್ದೇನೆ, ಆದರೂ ಸ್ವಲ್ಪ ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ಮೊದಲಿಗೆ ಈ ಈ ರೀತಿ ಇದನ್ನು ಸುಲ್ಕೊಂಡು ರೌಂಡ್ ರೌಂಡಾಗಿ, ಅಂದರೆ ಗಾಲಿ ಗಾಲಿಯಾಗಿ ಈ ರೀತಿ ಹೆಚ್ಕೋಬೇಕಾಗತ್ತೆ. ಕೈನಿಂದ ಆ ನಾರನ್ನು ಈ ರೀತಿ ಸುತ್ತಕೊಂಡು ತೆಕ್ಕೋಬೇಕು. ನಂತರ ಹುಳಿ ಹಿಂಡಿದಂತಹ ನೀರು, ಹುಣಸೆ ಹಣ್ಣು ರಸ ಆದರೂ ಆಗುತ್ತೆ, ಮಜ್ಜಿಗೆ ಆದರೂ ಆಗುತ್ತೆ, ಲಿಂಬೆಹಣ್ಣಿನ ರಸನಾದರೂ ನೀರಿಗೆ ಹಾಕ್ಕೊಂಡು ಅದನ್ನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ನೀರೊಳಗೆ ಹಾಕಿಟ್ಕೋಬೇಕು. ಯಾಕೆಂದರೆ ಬಾಳೆದಿಂಡು ಬೇಗ ಕಪ್ಪಾಗ್ಬಿಡತ್ತೆ. ಹಾಗಾಗಿ ಈ ರೀತಿ ಗಾಲಿ ಗಾಲಿಯಾಗಿ ನಾನು ಕಟ್ ಮಾಡಿಕೊಂಡು ಸಣ್ಣದಾಗಿ ಇದನ್ನು ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಬಾಳೆದಿಂಡನ್ನು ತುಂಬ ದೊಡ್ಡ ದೊಡ್ಡ ಹೋಳು ಬೇಡ, ಆದಷ್ಟು ಸಣ್ಣದಾಗಿ ಹೆಚ್ಕೊಂಡ್ರೆ ಚೆನ್ನಾಗಾಗತ್ತೆ. ಹೆಚ್ಚಿದ ಕೂಡಲೇ ಅದನ್ನು ನೀರಿನಲ್ಲಿ ಹಾಕ್ಕೊಂಬಿಡಿ. ನೋಡಿ, ಈ ರೀತಿ ನಾನು ನೀರನ್ನು ನೀರಿನಲ್ಲಿ ಹಾಕಿಟ್ಕೊಂಡಿದ್ದೀನಿ, ಬಣ್ಣ ಬದಲಾಗಬಾರ್ದು ಅಂತ. ಇದಕ್ಕೊಂದು ಕ್ವಿಕ್ಕಾಗಿ ಒಂದು ಹಸಿರು ಚಟ್ನಿ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ, ಒಂದು ಅರ್ಧ ಹಿಡಿಯಷ್ಟು ಪುದೀನ ಸೊಪ್ಪನ್ನು ಹಾಕ್ಕೊಂಡು ಖಾರಕ್ಕೆ ಒಂದು ಮೂರು ಹಸಿಮೆಣಸಿನ್ಕಾಯಿ ಹಾಕಿದ್ದೇನೆ. ನೀವು ಇಲ್ಲಿ ಖಾರವನ್ನು ಬೇಕಾದರೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ಹರ್ಕೊಂಡು ಒಂದು ಹಸಿರು ಚಟ್ನಿಯನ್ನು ಮಾಡ್ಕೊಳ್ಳೋಣ. ಈ ಚಾಟಿಗೆ ಇದನ್ನು ಹಾಕೋದ್ರಿಂದ ರುಚಿ ಸಹ ತುಂಬ ಚೆನ್ನಾಗಿರುತ್ತೆ. ಹಸಿಮೆಣಸನ್ನು ರುಬ್ಬಿ ಹಾಕೋದ್ರಿಂದ ಬಾಯಿಗೆ ಸಹ ಸಿಗೋದಿಲ್ಲ. ಈಗ ಈ ಕಡೆ ನಾವು ಹುಳಿ ಹಿಂಡಿದಂತಹ ನೀರಿನಲ್ಲಿ ಏನು ನೆನೆಸಿಟ್ಕೊಂಡಿದ್ದೀವಲ್ಲ, ಆ ಬಾಳೆದಿಂಡಲ್ಲಿ ಪೂರ್ತಿಯಾಗಿ ನೀರಿನ ಪ್ರಮಾಣವನ್ನು ತೆಕ್ಕೋಬೇಕು. ಏಕೆಂದರೆ ನೀರು ನೀರು ಇದ್ಬಿಟ್ರೆ ಚಾಟ್ ಸಹ ನೀರು ನೀರಾಗ್ಬಿಡತ್ತೆ. ಹಾಗಾಗಿ ಪೂರ್ತಿಯಾಗಿ ಈ ರೀತಿ ಸೋಸ್ಕೊಳ್ತಾ ಇದ್ದೀನಿ. ಇದರಿಂದ ಎಕ್ಸ್ಟ್ರಾ ನೀರೆಲ್ಲ ಸೋಸ್ಕೋಬೇಕಾಗತ್ತೆ. ಈಗ ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡು ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ ಮತ್ತು ತುರಿದಿರುವಂತಹ ಕ್ಯಾರೆಟನ್ನು ತಗೊಂಡಿದ್ದೀನಿ. ಹಸಿದಾಗಿ ತಿನ್ನುವಂತಹ ಯಾವುದೇ ತರಕಾರಿಯನ್ನು ನೀವಿಲ್ಲಿ ಯೂಸ್ ಮಾಡ್ಬೋದು. ಸೌತೆಕಾಯಿ ಬೇಕಾದ್ರೂ ಹಾಕ್ಬೋದು, ಚೆನ್ನಾಗಾಗತ್ತೆ. ಇಲ್ಲಿ ಬಾಳೆ ದಿಂಡಿನ ಪ್ರಮಾಣ ಜಾಸ್ತಿ ಇರಲಿ ಬೇರೆ ತರಕಾರಿಗಿಂತ. ನಂತರ ಹೆಚ್ಚಿದಂತಹ ಬಾಳೆ ದಿಂಡಿನ ಹೋಳುಗಳನ್ನು ಹಾಕ್ಕೋಬೇಕು. ಈಗ ಮಾಡಿದಂತಹ ಹಸಿರು ಚಟ್ನಿ ಏನಿದೆ ಅದನ್ನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೋಬೋದು. ಇದರೊಟ್ಟಿಗೆ ನೀವು ಸಿಹಿ ಚಟ್ನಿ ಏನು ಹುಣಸೆ ಹಣ್ಣು ಬೆಲ್ಲ ಹಾಕಿ ಮಾಡ್ತೀವಲ್ಲ, ಅದನ್ನು ಬೇಕಾದ್ರೂ ಹಾಕ್ಕೊಳ್ಬೋದು. ಒಂದು ಅರ್ಧ ಚಮಚದಷ್ಟು ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ಈ ಚಟ್ಪಟ ಟೇಸ್ಟ್ ಬರುತ್ತೆ. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಸರ್ವ್ ಮಾಡ್ತಾ ಇದ್ದೀವಿ, ತಕ್ಷಣಕ್ಕೆ ತಿಂತಾ ಇದ್ದೀವಿ ಅಂತ ಅನ್ನುವಾಗ ಮಿಕ್ಸ್ ಮಾಡಿ ಕೊಡಿ. ತುಂಬ ಮಿಕ್ಸ್ ಮಾಡಿ ತುಂಬ ಹೊತ್ತು ಇಟ್ಟರೆ ಅದು ನೀರು ಒಡೆದು ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದ್ರ ಮೇ ಇದಕ್ಕೆ ನಾನೀಗ ಆಮ್ಚೂರ್ ಪೌಡರ್ನ you use ಮಾಡಿಲ್ಲ. ಇದಕ್ಕೆ ಕಡೆಯಲ್ಲಿ ನಾನು ನಿಂಬೆಹಣ್ಣಿನ ರಸವನ್ನು ಹಿಂಡೋದ್ರಿಂದ ಆಮ್ಚೂರ್ ಪೌಡರ್ನ ಹಾಕ್ಕೊಂಡಿಲ್ಲ. ಬೇಕಾದರೆ ಸಣ್ಣದಾಗಿ ಹೆಚ್ಚಿ ಟೊಮೆಟೊ ಬೇಕಾದರೂ ಹಾಕ್ಕೊಳ್ಬೋದು. ಇದನ್ನು ನಾನು ಸರ್ವ್ ಮಾಡ್ತಾ ಇದ್ದೀನಿ. ಮೇಲ್ಗಡೆಯಿಂದ ನಿಮಗೆ ಹುರಿದಂತಹ ಶೇಂಗಾ ಇಷ್ಟ ಆಗುತ್ತೆ ಅಂತಂದರೆ ಶೇಂಗಾ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಚಿಪ್ಸ್ ಎಲ್ಲ ಇಷ್ಟ ಆಗುತ್ತೆ ಅಂತಂದರೆ ಚಿಪ್ಸನ್ನೆಲ್ಲ ಮುರಿದು ಹಾಕ್ಕೊಳ್ಬೋದು. ನಿಮ್ಮ ಇಷ್ಟ, ಯಾವ ಥರ ಬೇಕಾದರೂ ಮಾಡ್ಕೊಳ್ಬೋದು. ಇಲ್ಲಾಂದರೆ ಈ ರೀತಿ ಸಣ್ಣದಾಗಿ ಹೆಚ್ಚಿರೋ ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಈ ಖಾರ ಸೇವ್ ಬರುತ್ತಲ್ಲ ಅದನ್ನು ಸಹ ಹಾಕ್ ಹಾಕಿದ್ರೆ ಚೆನ್ನಾಗಾಗುತ್ತೆ. ನಾನಿಲ್ಲಿ ಖಾರ ಸೇವನ್ನು ಹಾಕಿಬಿಟ್ಟು ಒಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಹಿಂಡಿ ಸರ್ವ್ ಮಾಡ್ತಾ ಇದ್ದೀನಿ. ರುಚಿ ರುಚಿಯಾಗಿರುವಂತಹ ಬಾಳೆದಿಂಡಿನ ಚಾಟ್ ತಯಾರಾಗುತ್ತೆ. ತಿಂದರೆ ಬಾಳೆದಿಂಡು ತಿಂತಾ ಇದ್ದೀವಿ ಅಂತ ಖಂಡಿತ ಗೊತ್ತಾಗೋದಿಲ್ಲ, ತುಂಬ ರುಚಿಯಾಗಿರುತ್ತೆ. ಖಂಡಿತ ರೆಸಿಪಿ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.